ರಾಜ್ಯದ ಅನ್ನದಾತನ ಮೇಲೆ ವರುಣ ದೇವ ಕೃಪೆ ತೋರಿದ್ದಾನೆ. ಆದ್ರೆ ಬಿತ್ತನೆ ಮಾಡೋದಕ್ಕೆ ಬೀಜಕ್ಕಾಗಿ ರೈತರು ಮುಗಿ ಬೀಳ್ತಾ ಇದ್ದಾರೆ. ಇನ್ನು ಕ್ಯೂನಲ್ಲಿ ಬರುವಂತಹ ಸಂದರ್ಭದಲ್ಲಿ ಒಂದಷ್ಟು ನೂಕು ನುಗ್ಗಲು ಕೂಡ ಉಂಟಾಗಿದೆ. Karnataka ದಲ್ಲಿ ಉತ್ತಮ ಮುಂಗಾರು ಆರಂಭ ಆಗಿರುವಂತದ್ದು. ದೇವರು ಮಳೆ ಕೊಟ್ಟರು ಬಿತ್ತನೆ ಬೀಜಕ್ಕಾಗಿ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಧ್ಯರಾತ್ರಿಯಿಂದಲೇ ರೈತ ಸಂಪರ್ಕ ಕೇಂದ್ರದ ಮುಂದೆ ಕ್ಯೂ ನಿಂತಿದ್ದಾರೆ. ಲೈನ್ನಲ್ಲಿ ನಿಲ್ಲದೆ ಮನಬಂದಂತೆ ಯುವಕರಿಂದ ಬೀಜ ಖರೀದಿಯನ್ನ ಮಾಡಲಾಗ್ತಾ ಇದೆ. ಈ ಒಂದು ಘಟನೆ Vijayapura ದ ದೇವರ ಹಿಪ್ಪರ್ಗೆಯಲ್ಲಿ ನಡೆದಿರುವಂತಹದ್ದು. ನೋಡಿ, ಬಿತ್ತನೆ ಬೀಜಕ್ಕಾಗಿ ಜನರು ಪರದಾಟವನ್ನ ಮಾಡ್ತಾ ಇದ್ದಾರೆ ರೈತರು. ದೃಶ್ಯದಲ್ಲೂ ಕೂಡ ಗಮನಿಸಬಹುದಾಗಿರುವಂತದ್ದು. ಮುಂಜಾನೆ ಸಂದರ್ಭದಿಂದಲೇ ಕ್ಯೂ ನಿಂತುಕೊಂಡು ಬೆಳಗ್ಗೆ 4 ಗಂಟೆ 3 ಗಂಟೆಯಿಂದಲೇ ಕ್ಯೂ ನಿಂತುಕೊಂಡು ಬಿತ್ತನೆ ಬೀಜಕ್ಕಾಗಿ ಒಂದು ಕಡೆ ಬೀಜಕ್ಕಾಗಿ ಖರೀದಿ ಮಾಡೋದಕ್ಕೆ ಮುಗಿ ಬಿದ್ದಿದ್ದಾರೆ. ಲೈನ್ನಲ್ಲಿ ನಿಂತ್ಕೊಂಡು ಬನ್ನಿ ಅಂತ ಹೇಳಿದ್ರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ರಾಜ್ಯದ ಅನ್ನದಾತನ ಮೇಲೆ ವರುಣ ದೇವ ಕೃಪೆ ತೋರಿದ್ದಾನೆ. ಆದ್ರೆ ಬಿತ್ತನೆ ಮಾಡೋದಕ್ಕೆ ಬೀಜಕ್ಕಾಗಿ ರೈತರು ಮುಗಿ ಬೀಳ್ತಾ ಇದ್ದಾರೆ. ಇನ್ನು ಕ್ಯೂನಲ್ಲಿ ಬರುವಂತಹ ಸಂದರ್ಭದಲ್ಲಿ ಒಂದಷ್ಟು ನೂಕು ನುಗ್ಗಲು ಕೂಡ ಉಂಟಾಗಿದೆ. Karnataka ದಲ್ಲಿ ಉತ್ತಮ ಮುಂಗಾರು ಆರಂಭ ಆಗಿರುವಂತದ್ದು. ದೇವರು ಮಳೆ ಕೊಟ್ಟರು ಬಿತ್ತನೆ ಬೀಜಕ್ಕಾಗಿ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಧ್ಯರಾತ್ರಿಯಿಂದಲೇ ರೈತ ಸಂಪರ್ಕ ಕೇಂದ್ರದ ಮುಂದೆ ಕ್ಯೂ ನಿಂತಿದ್ದಾರೆ. ಲೈನ್ನಲ್ಲಿ ನಿಲ್ಲದೆ ಮನಬಂದಂತೆ ಯುವಕರಿಂದ ಬೀಜ ಖರೀದಿಯನ್ನ ಮಾಡಲಾಗ್ತಾ ಇದೆ. ಈ ಒಂದು ಘಟನೆ Vijayapura ದ ದೇವರ ಹಿಪ್ಪರ್ಗೆಯಲ್ಲಿ ನಡೆದಿರುವಂತಹದ್ದು. ನೋಡಿ, ಬಿತ್ತನೆ ಬೀಜಕ್ಕಾಗಿ ಜನರು ಪರದಾಟವನ್ನ ಮಾಡ್ತಾ ಇದ್ದಾರೆ ರೈತರು. ದೃಶ್ಯದಲ್ಲೂ ಕೂಡ ಗಮನಿಸಬಹುದಾಗಿರುವಂತದ್ದು. ಮುಂಜಾನೆ ಸಂದರ್ಭದಿಂದಲೇ ಕ್ಯೂ ನಿಂತುಕೊಂಡು ಬೆಳಗ್ಗೆ 4 ಗಂಟೆ 3 ಗಂಟೆಯಿಂದಲೇ ಕ್ಯೂ ನಿಂತುಕೊಂಡು ಬಿತ್ತನೆ ಬೀಜಕ್ಕಾಗಿ ಒಂದು ಕಡೆ ಬೀಜಕ್ಕಾಗಿ ಖರೀದಿ ಮಾಡೋದಕ್ಕೆ ಮುಗಿ ಬಿದ್ದಿದ್ದಾರೆ. ಲೈನ್ನಲ್ಲಿ ನಿಂತ್ಕೊಂಡು ಬನ್ನಿ ಅಂತ ಹೇಳಿದ್ರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ರಾಜ್ಯದ ಅನ್ನದಾತನ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಮೇಲೆ ವರುಣ ದೇವ ಕೃಪೆ ತೋರಿದ್ದಾನೆ. ಆದ್ರೆ ಬಿತ್ತನೆ ಮಾಡೋದಕ್ಕೆ ಬೀಜಕ್ಕಾಗಿ ರೈತರು ಮುಗಿ ಬೀಳ್ತಾ ಇದ್ದಾರೆ. ಇನ್ನು ಕ್ಯೂನಲ್ಲಿ ಬರುವಂತಹ ಸಂದರ್ಭದಲ್ಲಿ ಒಂದಷ್ಟು ನೂಕು ನುಗ್ಗಲು ಕೂಡ ಉಂಟಾಗಿದೆ. Karnataka ದಲ್ಲಿ ಉತ್ತಮ ಮುಂಗಾರು ಆರಂಭ ಆಗಿರುವಂತದ್ದು. ದೇವರು ಮಳೆ ಕೊಟ್ಟರು ಬಿತ್ತನೆ ಬೀಜಕ್ಕಾಗಿ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಧ್ಯರಾತ್ರಿಯಿಂದಲೇ ರೈತ ಸಂಪರ್ಕ ಕೇಂದ್ರದ ಮುಂದೆ ಕ್ಯೂ ನಿಂತಿದ್ದಾರೆ. ಲೈನ್ನಲ್ಲಿ ನಿಲ್ಲದೆ ಮನಬಂದಂತೆ ಯುವಕರಿಂದ ಬೀಜ ಖರೀದಿಯನ್ನ ಮಾಡಲಾಗ್ತಾ ಇದೆ. ಈ ಒಂದು ಘಟನೆ Vijayapura ದ ದೇವರ ಹಿಪ್ಪರ್ಗೆಯಲ್ಲಿ ನಡೆದಿರುವಂತಹದ್ದು. ನೋಡಿ, ಬಿತ್ತನೆ ಬೀಜಕ್ಕಾಗಿ ಜನರು ಪರದಾಟವನ್ನ ಮಾಡ್ತಾ ಇದ್ದಾರೆ ರೈತರು. ದೃಶ್ಯದಲ್ಲೂ ಕೂಡ ಗಮನಿಸಬಹುದಾಗಿರುವಂತದ್ದು. ಮುಂಜಾನೆ ಸಂದರ್ಭದಿಂದಲೇ ಕ್ಯೂ ನಿಂತುಕೊಂಡು ಬೆಳಗ್ಗೆ 4 ಗಂಟೆ 3 ಗಂಟೆಯಿಂದಲೇ ಕ್ಯೂ ನಿಂತುಕೊಂಡು ಬಿತ್ತನೆ ಬೀಜಕ್ಕಾಗಿ ಒಂದು ಕಡೆ ಬೀಜಕ್ಕಾಗಿ ಖರೀದಿ ಮಾಡೋದಕ್ಕೆ ಮುಗಿ ಬಿದ್ದಿದ್ದಾರೆ. ಲೈನ್ನಲ್ಲಿ ನಿಂತ್ಕೊಂಡು ಬನ್ನಿ ಅಂತ ಹೇಳಿದ್ರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ.